ಮತ್ತು ನಿನ್ನೆ ಯಾರೋ ಒಂದು ಈ ಹುಚ್ಚು ನಾಯಿ ಅಂತಾರೆ, ಈ ನಾಯಿ ಅಲ್ಲಲ್ಲಿ ಬೊಗಳ್ತಾ ಇರುತ್ತೆ. ಆ ನಾಯಿ ಕೋಲಾರದಲ್ಲಿ ಬೊಗಳಿದೆ. ಏನಂತ ಅಂದರೆ ಕುಮಾರಸ್ವಾಮಿ ಒಂದು ನ್ಯಾಯ, ಎಸ್ ಎನ್ ನಾರಾಯಣಸ್ವಾಮಿ ಒಂದು ನ್ಯಾಯ ಏನಂತ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಎಸ್ ಎನ್ ನಾರಾಯಣಸ್ವಾಮಿ ಏನ್ರಿ ಮಾಡಿದ್ದಾರೆ? ಹಂಗಾಗಿ ಆ ಹುಚ್ಚುನಾಯಿ ಮತ್ತು ನಾನು ಬೆಲೆ ಕೊಡೋದಿಲ್ಲ. ಇವತ್ತು ಅದನ್ನು ಅನ್ವಯಿಸೋದು ಆ ಹುಚ್ಚುನಾಯಿಗೆ. ಬತ್ಲಳ್ಳಿ ಗ್ರಾಮದಲ್ಲಿ 25 ಎಕರೆ ಜಮೀನನ್ನ ಖರೀದಿ ಮಾಡಿ ಅದರಲ್ಲಿ 2 ಜಮೀನುಗಳು ಕೊರಚ ಸಮುದಾಯಕ್ಕೆ ಸೇರಿದ SC ಜಮೀನುಗಳನ್ನು ಖರೀದಿ ಮಾಡಿ ಅಕ್ರಮವಾಗಿ ನೋಂದಣಿ ಮಾಡಿಕೊಂಡು ಹೆಚ್ಚುವರಿಯಾಗಿ 10 ಎಕರೆನ ಲೆವೆಲ್ ಮಾಡಿಸ್ತಕ್ಕಂಥವನು ಆ ಹುಚ್ಚುನಾಯಿ ಎಸ್ ಎನ್ ನಾರಾಯಣಸ್ವಾಮಿ ಅಲ್ಲ. ಹಾಗಾಗಿ ನಾನು ಯಾವುದೇ ಅವರ 5 ವರ್ಷಗಳ ಅವಧಿಯಲ್ಲಿ ಏನೂ ಮಾಡೋ ಹಾಗಿಲ್ಲ. ಬಗಳಿ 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 ಸುಸ್ತಾಗಿ ಜನ ಮರ್ತೋಗ್ತಾ ಇದ್ದಾರೆ ಅಂತೇಳಿ ಆವಾಗ ಬಂದು ಅವನ್ನ ಹೆಸರು ತಗೊಂಡು ಬಗಳಿದ್ರೆ ಸಮಾಧಾನ ಅವನಿಗೆ. ಹಾಗಾಗಿ ನಾನು ಅವನ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಹೋಗೋದಿಲ್ಲ. ದೇವರು ನನಗೆ ಒಳ್ಳೇದು ಮಾಡಲಿ. ಇನ್ನು ಮುಂದೆ ಅವನೇನ ಬಗಳ್ಕೊಂಡು ಹೋಗಲಿ, ಅವನೊಬ್ಬ ನಮಗೆ ಕೌಂಟ್ರು ಅಲ್ಲ, ಇದು ಅಲ್ಲ ಅಂತೇಳಿ ಅದನ್ನು ನಾನು ಅದು ಸ್ಪಷ್ಟತೆ ಕೊಡ್ತಾ ಇದ್ದೀನಿ ಅಷ್ಟೆ.